Hi hello friends, welcome back to Prarthana kitchen. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಬಂದು ವಾಂಗಿಬಾತ್ ಗೊಜ್ಜು ಮತ್ತು ವಾಂಗಿಬಾತ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಥರ ಗೊಜ್ಜು ಮಾಡಿ ಇಟ್ಕೊಂಡ್ರೆ ಬೇಗ ರೆಡಿ ಮಾಡ್ಕೊಂಬಿಡ್ಬೋದು ತಿಂಡಿಗಳನ್ನ.
ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತಾ ಒಂದು ಸಲ ತೋರಿಸ್ತೀನಿ ನೋಡಿ. ನಾನಿಲ್ಲಿ ಬಿಳಿ ಬದನೆಕಾಯಿ ತೊಗೊಂಡಿದ್ದೀನಿ, ಹಚ್ಚಿಟ್ಕೊಂಡಿದ್ದೀನಿ. ವಾಂಗಿಬಾತ್ ಗೊಜ್ಜಿಗೆ ಯಾವತ್ತಿದ್ರೂ ಬಿಳಿ ಬದನೆಕಾಯಿ ತೊಗೊಂಡ್ರೆ ತುಂಬ ರುಚಿಯಾಗೂ ಇರುತ್ತೆ, ಹಾಗೆ ನೋಡೋಕ್ಕೂ ಅಂದವಾಗೂ ಇರುತ್ತೆ ಫ್ರೆಂಡ್ಸ್. ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ. ಟೊಮೊಟೊ ಬೇಕು ಅಂದರೆ ಟೊಮೊಟೊನಾದರೂ ಹಾಕ್ಕೋಬೋದು, ಹುಣ್ಸೆಹಣ್ಣು ಬೇಕು ಅಂದರೆ ಹುಣಸೆಹಣ್ಣಾದರೂ ಹಾಕ್ಕೋಬೋದು. ನೋಡಿ, ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ವಾಂಗಿಬಾತ್ ಪೌಡ್ರ್ ಇದು ಅಂಗಡಿದಾದರೂ ಆಗುತ್ತೆ, ಮನೆಯಲ್ಲಿ ರೆಡಿ ಮಾಡ್ಕೊಂಡಿರೋ ಪೌಡ್ರಾದರೂ ಆಗುತ್ತೆ. ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ, ಹಾಗೆ ಕರಿಬೇವು, ಉಪ್ಪು, ಇಂಗು, ಎಣ್ಣೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟೇ, ಇನ್ನೇನು ಬೇಕಾಗಿರಲ್ಲ ಫ್ರೆಂಡ್ಸ್. ಇಲ್ಲಿ ನಾನು ಮೊದಲಿಗೆ ಸ್ಟವ್ ಹಚ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಬಾಣಲಿ ಇಟ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೀಗ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಎಣ್ಣೆ ಕಾದಿದೆ. ಯಾವತ್ತೂ ಅಷ್ಟೇ ಫಸ್ಟ್ ಒಗ್ಗರಣೆ ಹಾಕ್ಕೊಳಕ್ಕೆ ಹೋಗಬೇಡಿ. ಈಗ ಏನಿರುತ್ತೆ, ಎಣ್ಣೆ ಹಾಕಿರ್ತೀವಲ್ಲ, ಅದಕ್ಕೆ ಈ ಬದನೆಕಾಯಿ ಏನು ಹಚ್ಚಿಟ್ಕೊಂಡಿರ್ತೀವಿ ಇದನ್ನ ಹಾಕೊಂಡು ಫ್ರೈ ಮಾಡ್ಕೊಂಬಿಡಿ ಫಸ್ಟು. ಇದು ನೀವು ಆಮೇಲೆ ಗೊಜ್ಜು ಮಾಡೋದಕ್ಕೂ ಬೇಗ ಸುಲಭವಾಗಿ ಆಗಿಬಿಡುತ್ತೆ. ನಾನಿಲ್ಲಿ ಅದಕ್ಕೇ ಫಸ್ಟೇ ಬದನೆಕಾಯಿ ಚೆನ್ನಾಗಿ ಫ್ರೈ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಇಲ್ಲಿ ಚೆನ್ನಾಗಿ ಫ್ರೈ ಆಗಿದೆ ನೋಡಿ ಬದನೆಕಾಯಿ. ಈ ರೀತಿ ಚೆನ್ನಾಗಿ ಫ್ರೈ ಆದಷ್ಟು ನಿಮಗೆ ಗೊಜ್ಜು ಬೇಗ ಆಗುತ್ತೆ, ಆಮೇಲೆ ಬೇಗನೂ ಬೇಯುತ್ತೆ. ನೀವು ಎಲ್ಲ ಒಗ್ಗರಣೆ ಹಾಕಿ ಫ್ರೈ ಮಾಡೋಕ್ಕೆ ಹೋದರೆ ಬದನೆಕಾಯಿ ಬೇಗ ಬೇಯೋದಿಲ್ಲ. ನಾನು ಅದಕ್ಕೆ ಫಸ್ಟೇ ಬದನೆಕಾಯಿನ ಈ ಥರ ಫ್ರೈ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ಆಗಿದೆ ನೋಡಿ ಬದನೆಕಾಯಿ, ಹೀಗೆ ತೊಗೊಳ್ತೀನಿ. ಇದು ಬೇರೆ ಸಪ್ರೇಟಾಗಿ ಎತ್ತಿಟ್ಕೊಳ್ತೀನಿ. ಇದು ಈ ಥರ ಮಾಡೋದ್ರಿಂದ ಫುಲ್ ಬೇಯೋದು ಇಲ್ಲ, ಅರ್ಧಂಬರ್ಧನೂ ಬೆಂದಿರುತ್ತೆ, ಚೆನ್ನಾಗಿ ಆ ಬದನೆಕಾಯಿ ಫ್ಲೇವರು ಬಿಟ್ಕೊಂಡಿರುತ್ತೆ. ಈಗ ಇದೇ ಎಣ್ಣೆ ಏನಿರುತ್ತೆ ಇದಕ್ಕೆ ಒಗ್ಗರಣೆ ಹಾಕ್ಕೋಬೇಕಾಗತ್ತೆ. ಒಬ್ಬೊಬ್ಬರು ಇದಕ್ಕೆ ನಿಂಬೆಹಣ್ಣು ಯೂಸ್ ಮಾಡ್ತಾರೆ, ಟೊಮೊಟೊ ಅಲ್ಲದೆ ಹುಣಸೆಹಣ್ಣು ಮೂರು ಯಾವ್ದು ಹುಳಿ ಅಂಶ ಯಾವುದಿರುತ್ತೆ ಯಾವ್ದು ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಹುಣಸೆಹಣ್ಣು ತುಂಬ ನನಗೆ ಇಷ್ಟ ಆಯಿತು ಎಲ್ಲದಕ್ಕಿಂತ, ಅದೇ ರುಚಿ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಅದೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಈ ಎಣ್ಣೆ ಏನಿರುತ್ತೆ ಈ ಎಣ್ಣೆಗೆ ಒಗ್ಗರಣೆ ಹಾಕ್ತೀನಿ ನೋಡಿ. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೋಬಿಡ್ತೀನಿ ನೋಡಿ. ಈಗ ಇದು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ ಈಗಾಗಲೇ. ಸ್ವಲ್ಪ ಸಾಸಿವೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಕರಿಬೇವು, ಬೇಕು ಅನ್ನೋರು ಒಣಮೆಣ್ಸಿನ್ಕಾಯಿ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೋಬೋದು. ನಾನಿಲ್ಲಿ ಅದು ಸ್ಕಿಪ್ ಮಾಡಿದ್ದೀನಿ. ಈರುಳ್ಳಿ ಏನು ಹಚ್ಚಿಟ್ಕೊಂಡಿದ್ವಿ ಆ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ವಾಂಗಿಬಾತ್ ಗೊಜ್ಜನ್ನ ಒಂದು 3-4 ರೀತಿ ಮಾಡ್ಬೋದು. ಇದು ನಾನು ವಾಂಗಿಬಾತ್ ಪೌಡ್ರಲ್ಲಿ ಮಾಡ್ತಾ ಇರೋದು. ಇನ್ನು ಹುಳಿ ಪುಡಿಯಲ್ಲೂ ಮಾಡ್ಬೋದು. ಒಂದೊಂದು ಸಲ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ. ಇವತ್ತು ನಾನು ಮಾಡ್ತಿರೋದು ವಾಂಗಿಬಾತ್ ಪೌಡ್ರಲ್ಲಿ ಮಾಡ್ತಿರೋದು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬದನೆಕಾಯಿ ಫ್ಲೇವರು, ವಾಂಗಿಬಾತ್ ಸ್ಮೆಲ್ಲು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್. ಇಲ್ಲಿ ತುಂಬ ಚೆನ್ನಾಗಿ ಫ್ರೈ ಆಗಿದೆ ನೋಡಿ ಈರುಳ್ಳಿ. ಈಗ ಈ ಬದನೆಕಾಯಿ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಈ ಬದನೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಈರುಳ್ಳಿ ಹಾಕಿ ಆಮೇಲೆ ಬದನೆಕಾಯಿ ಫ್ರೈ ಮಾಡ್ತೀನಿ ಅಂದರೆ ತುಂಬ ಹೊತ್ತೇ ಆಗುತ್ತೆ. ಹಾಗಾಗಿ ನಾನು ಫಸ್ಟ್ ಅದಕ್ಕೆ ಬದನೆಕಾಯಿ ಯಾವಾಗಲೂ ಅಷ್ಟೇ ಅದು ಬೇಗನೂ ಬೆಂದ್ಕೊಂಡಿರುತ್ತೆ, ಬೇಗನೂ ಆಗುತ್ತೆ ಈ ಗೊಜ್ಜು. ಅದಕ್ಕೆ ನಾನು ಫಸ್ಟೇ ಬದನೆಕಾಯಿ ಫ್ರೈ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ನಾನೀಗ ಈ ವಾಂಗಿಬಾತ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಿಮ್ಮ ಕಣ್ಣಳತೆ ಗೊತ್ತಾಗ್ಬಿಡುತ್ತೆ ಎಷ್ಟು ಬೇಕಾಗತ್ತೆ ಅಂತ. ನಾನು ಅಲ್ಲಿ ಇಲ್ಲೊಂದು 3 ಸ್ಪೂನ್ ತೊಗೊಂಡಿದ್ದೀನಿ. ಸಿಮ್ಮಲ್ಲೇ ಇಟ್ಕೊಳ್ಳಿ, ಜಾಸ್ತಿ ಉರಿ ಇಟ್ಕೊಳಕ್ಕೆ ಹೋಗಬೇಡಿ. ಈಗ ಹುಣಸೆಹಣ್ಣು ಏನು ತೊಗೊಂಡಿದ್ದೆ, ಹುಣಸೆ ರಸ, ಅದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ವಾಂಗಿಬಾತ್ ಗೊಜ್ಜು ತುಂಬ ಸ್ಮೆಲ್ ಚೆನ್ನಾಗಿ ಘಮ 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 ಅಂತ ಬರ್ತಿದೆ ಫ್ರೆಂಡ್ಸ್. ನೀವು ಬೇಕು ಅಂದರೆ ಕಾಯಿ ಇದು ಕೊಬ್ಬರಿ ತುರಿನಾದರೂ ಹಾಕ್ಕೋಬೋದು. ನಾನಿಲ್ಲಿ ಕೊಬ್ಬರಿ ತುರಿ ಹಾಕ್ಕೊಂಡಿಲ್ಲ, ಕೊಬ್ಬರಿ ತುರಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಾಗಿ ಬರುತ್ತೆ. ನಾನಿಲ್ಲಿ ಸ್ವಲ್ಪ ಬೆಲ್ಲ ತೊಗೊಂಡಿದ್ನಲ್ಲ, ಆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಈ ಗೊಜ್ಜಿಗೆ ಏನಂತಂದರೆ ಉಪ್ಪು ಹಾಕ್ಕೋಬೋದು, ಆದರೆ ಇಲ್ಲಿ ನಾನು ಉಪ್ಪು ಹಾಕಿಲ್ಲ. ಉಪ್ಪು ಹಾಕಿದ್ರೆ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ ಗೊಜ್ಜು. ಹಾಗಾಗಿ ನಾನು ಅನ್ನ ಕಲಿಸ್ಕೋಬೇಕಾದ್ರೇ ಉಪ್ಪು ಹಾಕ್ತೀನಿ.
ಫ್ರೆಂಡ್ಸ್, ಈಗ ವಾಂಗಿಬಾತ್ ಗೊಜ್ಜು ರೆಡಿಯಾಗಿದೆ. ಈಗ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ನೋದೊಂದೇ ಬಾಕಿ.
Friends, ನಾನು ಮಾಡಿರೋ ವಾಂಗಿಬಾತ್ ಗೊಜ್ಜು ಹಾಗೂ ವಾಂಗಿಬಾತ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you for watching.